ಈ ಮುಸುಕುದಾರಿ ಅಲ್ಲಿ 100 ಹೆಣಗಳನ್ನ ಹುಗ್ದೀನಿ, ಇಲ್ಲಿ 100 ಹೆಣಗಳನ್ನ ಹುಗ್ದೀನಿ ಅಂತಾನಲ್ಲ, ಯಾವ ಜಾಗದಾಗ ಹುಗ್ದಿದ್ದಾನ? ರಿಸರ್ವ್ ಫಾರೆಸ್ಟ್ ಒಳಗೆ ಹುಗ್ದಿದ್ದಾನ. ಫಸ್ಟ್ ಅವನ ಮ್ಯಾಗ ಒಪ್ಕೊಂಡಿದ್ದಾನ, ಸೋ ಮೋಟೋ ಕೇಸ್ ಆಗ್ಬೇಕು ಅವನ ಮೇಲೆ. ಈ ಮುಸುಕುದಾರಿ ರಿಸರ್ವ್ ಫಾರೆಸ್ಟ್ ಒಳಗೆ ಮೊದಲು ಅವ ಶವ ಹುಗಿದಿದ್ದೆ ಫಸ್ಟ್ ಮೊದಲನೇ ಅಪರಾಧ. ಫಸ್ಟ್ ಅವ ಒಪ್ಕೊಂಡಾನ ಇಲ್ಲಿ ಹುಗ್ದಿನಿ ಅಂತ, ಸಿಗ್ತದೋ ಬಿಡ್ತದೋ ಅದು ಆಮೇಲೆ. ಅದು ಮೊದಲು ಅವನ ಮ್ಯಾಗ ಸೋ ಮೋಟೋ ಕೇಸ್ ಆಗ್ಬೇಕು. ಅವನ್ನ ಮುಂದಿಟ್ಕೊಂಡು ನಾವು ಮಾಡಾಕ SIT ಬಗ್ಗೆ ನಮಗೆ ಬಹಳ ಗೌರವ ಅದ. ಆ ತನ್ನ ಕೆಲಸ ತಾನು ಮಾಡಾಕತ್ತದ. ಆದ್ರೆ ಮೊನ್ನೆ ಅವ್ರು ಟಿವಿ ಬೈಟ್ಸ್ ಒಳಗೆ ಹೇಳಿದಾನ, ಟಿವಿ ಒಳಗೆ ನಾವೆಲ್ಲ ಲೈವ್ ನೋಡಾಕತ್ತೀವಿ, ನಿಮ್ಮ ದೃಶ್ಯ ಮಾಧ್ಯಮಗಳಲ್ಲಿ ನಾವೆಲ್ಲ ನೋಡಾಕತ್ತೀವಿ. ಒಂದ್ರೊಳಗೆ ಸಿಗ್ಲಿಲ್ಲ, ಎರಡರೊಳಗೆ ಸಿಗ್ಲಿಲ್ಲ, ಮೂರರೊಳಗೆ ಸಿಗ್ಲಿಲ್ಲ ಅಂತ ಡೈಲಿ ನೋಡ್ತಾ ಇದೀವಿ. ಆದ್ರೆ ಅವ ಟಿವಿ ಬೈಟ್ಸ್ ಒಳಗೆ ಹೇಳ್ತಾನ ಗಿರೀಶ್ ಮಟ್ಟಣ್ಣವರ, ಸಿಗ್ಲಿಲ್ಲ ಅಂತ ಯಾವ ಆಧಾರದ ಮೇಲೆ ಹೇಳ್ತೀರಿ ನೀವು? ಸಿಕ್ಕದ ಅಲ್ಲಿ ಅದ, ನಿಮ್ಗೆ ಗೊತ್ತಿಲ್ಲ, ಅವ್ರು ಮುಚ್ಚಿಟ್ಟಾರ ಅಂತ ಹೇಳ್ತಾನ. ಅಂದ್ರ ಕಾನೂನಿನ ಮೇಲೆ ಅವನಿಗೆ ವಿಶ್ವಾಸ ಇಲ್ಲ. ನಮಗ SIT ಮೇಲೆ ಮತ್ತು ಕಾನೂನಿನ ಮೇಲೆ ವಿಶ್ವಾಸ ಅದ. ಆ ಸಹೋದರಿ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ನಮ್ಮದು ಕೂಡ ಹಂಬಲ ಅದ. ಅದಕ್ಕೆ ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಶ್ರೀಗಳು ವೀರೇಂದ್ರ ಹೆಗ್ಗಡೆ ಎಂದೂ ಕೂಡ ಅದಕ್ಕೆ ವಿರೋಧ ಮಾಡಿಲ್ಲ. ಫಸ್ಟ್ ಅವರೇ ಹೇಳಿದ್ದು ಇದನ್ನ ತನಿಖೆ ಮಾಡ್ರಿ ಅಂತೇಳಿ, ಅದಕ್ಕೇನು ತೊಂದರೆ ಇಲ್ಲ. ಆದ್ರ ಇನ್ನ ತನಿಖೆ ಹಂತದಲ್ಲಿ ಇರುವಾಗಲೇ ಇವರೆಲ್ಲರೂ ಕೂಡ ಅಪರಾಧಿ ಭಾವನೆಯಲ್ಲಿ ಅವಾಚ್ಯ ಪದಗಳನ್ನ ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಮತ್ತು ಧರ್ಮಸ್ಥಳ ಕ್ಷೇತ್ರದ ಮೇಲೆ ಬಳಸ್ತಾ ಇದ್ದಾರೆ. ಇದು ಬಹಳ ಖಂಡನಾರ್ಹ. ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಅದಕ್ಕೆ ಸಾಂಕೇತಿಕವಾಗಿ ನಾವು ಎಲ್ಲ ಭಕ್ತರೊಂದು ಎಲ್ಲ ಕೂಡಿ ನಾಳೆಗೆ ಜಿಲ್ಲಾಧಿಕಾರಿಗಳಿಗೆ ಸಾಂಕೇತಿಕ ಮನವಿಯನ್ನು ಕೊಡ್ತಾ ಇದ್ದೀವಿ. ಆಮೇಲೆ ಈ ಸಾಂಕೇತಿಕ ಮನವಿ ಆದ್ಮೇಲೆ ಒಂದು ದಿನಾಂಕನ ನಿಶ್ಚಯ ಮಾಡಿ ಎಲ್ಲ ತಾಲೂಕಾ ಕೇಂದ್ರಗಳಲ್ಲಿ ಕೂಡ ನಾವು ಒಂದು ಮನವಿಯನ್ನು ಕೊಟ್ಟು, ಆಮೇಲೆ ಈ ವ್ಯಕ್ತಿಗಳೇನಿದ್ದಾರೆ, ಈ ವ್ಯಕ್ತಿಗಳು, ಈ ತಂಡದ ಸದಸ್ಯರು, ಇವ್ರ ಮೇಲೆ ನಾವು FIR ಮಾಡ್ತೀವಿ. ಇಲ್ಲಿಂದ ನಮ್ಮ ಜಿಲ್ಲೆಯಿಂದ ನಾವು ಅವರ ಮೇಲೆ FIR ಮಾಡ್ತೀವಿ. ಯಾಕಂದ್ರೆ ಭಕ್ತರಿಂದ ಘಾಸಿ ಆಗ್ಯದ. ಭಕ್ತರಿಗೆ ನೂರಾರು ವರ್ಷಗಳ ಕಾಲ ನೀವು ನೋಡ್ಕೋತ ಬಂದಿರಿ. ಯಾರಲ್ಲಿ ನೋಡಪ್ಪ, ನೀನು ನಾಳೆಗೆ 1 ಲಕ್ಷ ರೂಪಾಯಿ ಇಸ್ಕೊಂಡು ನಿಂದ ಏನ್ ಗ್ಯಾರಂಟಿಪ್ಪ ಅಂತ ಕೇಳಿದಾಗ ಅವ್ರು ಹೇಳಿದ್ರೆ, ಮಂಜುನಾಥನ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ಮಾರ್ರೆ, ಕೊಟ್ಟು ಬಿಡ್ತೀನಿ ಅಂತ. ನಾವು ಬಾಂಡಿನ ಅವಶ್ಯಕತೆ ಇದ್ದಿದ್ದಿಲ್ಲ, ಈ ಕಾಗದ ಪತ್ರಗಳ ಅವಶ್ಯಕತೆ ಇರಲಿಲ್ಲ. ಅವಾಗೆಲ್ಲ ಮಂಜುನಾಥನ ಹೆಸರಿನ ಮೇಲೆ ಈ ಒಂದು ವ್ಯವಹಾರಗಳು ನಡೀತಿದ್ವು. ಯಾರಿಗಾದ್ರೂ ಒಂದು ಹೆಸರುಗೊಂಡು ಒದರಬೇಕಾದ್ರೆ ಒಂದು ಸಿಂಗಲ್ ವರ್ಡ್ ಏನಪ್ಪ ಮಂಜುನಾಥನ ದೇವ್ರ ಹೆಸರು ಇಟ್ಟರೆ ಅವ್ನ ಕರಿಬೇಡ ಅಂತಿದ್ರು. ಆದ್ರೆ ಆ ಒಂದು ಭಾವನೆಗಳನ್ನ ಇವತ್ತೆಲ್ಲ ಗಾಳಿಗೆ ತೂರ್ತಾ ಇದ್ದಾರೆ. ಆ ಭಾವನೆಗಳಿಗೆ ಇವತ್ತು ಧರ್ಮಸ್ಥಳಕ್ಕಿದ್ದಾರೆ, ನಾಳೆ ಅಂಜನಾದ್ರಿ ಬೆಟ್ಟಕ್ಕೆ ಬರ್ತಾರ, ಇನ್ನು ಮುಂದೆ ಬನಶಂಕರಿ ಗುಡಿಗೆ ಬರ್ತಾರ, ಇನ್ನು ಬರ್ತಾ ಬರ್ತಾ ಮುಚ್ಕಂಡಿ ಈರಣ್ಣ ಗುಡಿಗೂ ಬರುವಂತದ್ದು ಏನು ಕಾಲ ಸನ್ನಿಹಿತ ಆಗ್ಯದ. ಯಾವಾಗ ಬೇಕಾದ್ರೂ ಬರ್ಬೋದು. ಇಂಥವ್ರು ಎಲ್ಲ ನಾಸ್ತಿಕರು ಎಲ್ಲರೂ ಒಂದೇ ಜಾಗದಾಗ ಕೂಡಿಬಿಟ್ಟಿದ್ದಾರೆ. ಇದು ಒಂದು ಷಡ್ಯಂತ್ರ ನಡೆದದ. ಅದಕ್ಕೆ ನಮಗ ಆ ಕಾನೂನು ರೀತಿಯಿಂದ ಅದು ಏನು ಉತ್ತರ ಬರ್ತದ ಅದನ್ನೆಲ್ಲರೂ ಕೂಡ ಸ್ವೀಕಾರ ಮಾಡೋಣ. ಅಲ್ಲಿವರೆಗೆ ಇವ್ರು ಏನು ಅವಾಚ್ಯ ಪದಗಳನ್ನ ಬಳಕೆ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಏನು ವಿಡಿಯೋಗಳನ್ನ ಹರಿಬಿಡಕತ್ತಾರ, ಅಂಥವ್ರಿಗೆ ಮೂಗುದಾರ ಹಾಕಬೇಕು ಅಂತೇಳಿ ಕಾನೂನಲ್ಲಿ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ. ಅದಕ್ಕೇನು ನಮಗೆ ತೀರ್ಪು ಬರ್ತದ, ಅದು ಎಲ್ಲರೂ ಕೂಡ ಧರ್ಮಸ್ಥಳ ಮಂಜುನಾಥನ ಸಾಕ್ಷಿಯಾಗಿ ನಾವೆಲ್ಲ ಒಪ್ಕೊಳ್ಳೋಕೆ ತಯಾರಿದ್ದೀವಿ ಅನ್ನುವಂಥ ಮಾತನ್ನ ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.